ಮುಖ್ಯಮಂತ್ರಿಗಳ ಉತ್ತರ. ನಾವು ಆಮೇಲೆ ಅಂತೂ ನೋಡಿ ಇಷ್ಟು ಉತ್ತರ ಬಂತಲ್ಲ ಅಂತ ನೋಡಿದ್ರೆ ಪ್ರಜಾವಾಣಿ ಪತ್ರಿಕೆ ನಾಲ್ಕೈದು ಕಾಲಂ ಬರೆದಿದೆ. ನಲವತ್ತು ವರ್ಷಗಳಲ್ಲಿ ಕಪ್ಪು ಚುಕ್ಕೆ ಇಲ್ಲ, ತೆರೆದ ಪುಸ್ತಕ ಹೆಡ್ಲೈನ್. ಅದರಲ್ಲಿ ಕೊಟ್ಟಿದ್ದಾರೆ ಪ್ರಸ್ತುತಿ ವಿವಿ ಬ್ರ್ಯಾಂಡ್ ಸ್ಟಾರ್ಟ್. ಒಬ್ಬ ಮುಖ್ಯಮಂತ್ರಿಯ ಭಾಷಣವನ್ನ ಪತ್ರಿಕೆಗಳಲ್ಲಿ ಜಾಹೀರಾತು ಹಾಕೋ ಪರಿಸ್ಥಿತಿ ಆಯ್ತಾ? ಎಂತ ಪರಿಸ್ಥಿತಿ ಮಾನ್ಯ ಅಧ್ಯಕ್ಷ? ವಿಧಾನಸಭೆಯಲ್ಲಿ ಮಾತಾಡಿದ್ದೆ ನಾನು. ವಿಜಯ ಕರ್ನಾಟಕ ಮೋಡ ಬದಲಿ ಸೈಟು ಹಂಚಿಕೆ ನಿಯಮಬದ್ಧ, ಇಡೀ ಪೇಜ್ ಅಡ್ವರ್ಟೈಸ್ಮೆಂಟ್. ಮುಖ್ಯಮಂತ್ರಿಗಳು ಭಾಷಣ ಮಾಡಿದ್ದು, ಅದ್ರಲ್ಲಿ ಅವ್ರು ಹೇಳ್ತಾರೆ ಅಡ್ವರ್ಟೈಸ್ ಅಂತ ಹೇಳಿ ಅವರೇ ಬರ್ಕೊಂಡಿದ್ದಾರೆ. ಎಲ್ಲ ಪತ್ರಿಕೆ ಎಲ್ಲ ಪತ್ರಿಕೆ ಉದಯ ಉದಯವಾಣಿಯಲ್ಲಿ ಬಂದಿದೆ. ಪಿತ್ರಾರ್ಜಿತವಾಗಿ ಬಂದ ಆಸ್ತಿ ಖರೀದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆ, ಉದಯವಾಣಿ ಮೇಲ್ಗಡೆ ಬರೀತಾರೆ ಪ್ರಾಯೋಜಿತ ಪುಟ ಅಂತ. ಸರ್ಕಾರ ಹಿಂಗ ಬೆತ್ತಲೆ ಆಗಬಾರದು ಅಂತ ಮುಖ್ಯಮಂತ್ರಿಗಳ ಉತ್ತರವನ್ನು ಉತ್ತರ ಕೊಡ್ಲಿ, ಪತ್ರಿಕೆಯವರು ಬರೀತಾರೆ. ಆದ್ರೆ ಮುಖ್ಯಮಂತ್ರಿಗಳ ಉತ್ತರ ಹಿಂಗೆ ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಆಗಿ ಬರೆಯುವಂತ ಪರಿಸ್ಥಿತಿನ ಇದಕ್ಕೆ? ನೀವು ಹಗರಣ ಮಾಡಿಲ್ಲ ಅಂತ ಆಗಿದ್ರೆ ಧೈರ್ಯವಾಗಿ ಉತ್ತರ ಕೊಡ್ಬೇಕಿತ್ತು, ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದಿತ್ತು.
ಹಗರಣ ಮಾಡಿಲ್ಲ ಅಂತ ಬಹಳ ಸರಿ ಹೇಳಿದ್ದಾರೆ ಸರ್.
ಇಂಥ ಪರಿಸ್ಥಿತಿ ಯಾಕೆ ಬಂತು ಸರ್ಕಾರಕ್ಕೆ? ನಾನು ನಾನು ಮಾನ್ಯ ಅಧ್ಯಕ್ಷ ಎರಡ್ ಸಾವಿರದ ನಾಲ್ಕರಿಂದ ಪರಮೇಶ್ವರ್ ಇಲ್ಲಿದ್ದಾರೆ, ನೀವು ಇದ್ದೀರಿ, ಆಯ್ತು, ನೀವು ನೀವು ಹಗರಣ ಮಾಡಿಲ್ಲ ಬಿಡ್ರಿ.
ಹಗರಣ ಹಗರಣ ಅಧ್ಯಕ್ಷರೇ, ಹಗರಣ ಮಾಡಿಲ್ಲ ಅಂತ ನೂರಾರು ಸರಿ ಹೇಳಿದ್ದಾರೆ. ಹಗರಣ ಮಾಡಿಲ್ಲ ಅಂತ ನೂರಾರು ಸರಿ ಹೇಳಿದ್ದಾರೆ.
ಆದ್ರೆ ಈ ಇಂಥ ಮುಖ್ಯಮಂತ್ರಿಗಳ ಉತ್ತರವನ್ನ ನಾನು ಅದ್ರ ಮಾರನೇ ದಿನ ಅದ್ರ ಮಾರನೇ ದಿನ ನಾನು ಮಾನ್ಯ ಸಭಾಧ್ಯಕ್ಷರ ಭೇಟಿ ಮಾಡಿ ಕೂಡ ಹೇಳಿದ್ದೇನೆ, ಮುಖ್ಯಮಂತ್ರಿಗಳ ಉತ್ತರವನ್ನ ಅಡ್ವರ್ಟೈಸ್ ರೂಪದಲ್ಲಿ ನೀವು ಕೊಡ್ತೀರಿ ಅಂತಂದ್ರೆ ಶಾಸನ ಸಭೆನ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ?
ಅದೇನು ಕೂತ್ಕೋಣ ನೀನು.
ಹಾಗಾದ್ರೆ ಇನ್ ಯಾರು ಸಾಮಾನ್ಯದವರು ಭಾಷಣ ಮಾಡೋದನ್ನ ಪತ್ರಿಕೆಗಳಿಗೆ ಜಾಹೀರಾತು ಹಾಕಿಸ್ತೀರಾ ನೀವು? ಮುಖ್ಯಮಂತ್ರಿಗಳ ಸಮರ್ಥನೆಯನ್ನ ಈ ರೀತಿ ಜಾಹೀರಾತು ತರ ನಾನು ನಾನು ಹೇಳಿಲ್ಲ, ಜಾಹೀರಾತು ಪತ್ರಿಕೆಯೇ ಹೇಳಿರೋದು.
ಅಭಿಮಾನಿಗಳು ಯಾರಾದ್ರೂ
ಯಾರು ಪರಿಸ್ಥಿತಿ ಬಂತು?
ಯಾರು
ಮಾಧ್ಯಮ
ಸರ್ಕಾರ ಹೇಳ್ರಿ, ಯಾವನ ಕೊಟ್ಟಿದ್ದೀರಾ?
ಹಾಕಿಸ್ಕೋಬೇಕಂದ್ರೆ ಹಾಕಿಸ್ಕೊತೀನಿ, ತಪ್ಪೇನಿದೆ ಅದರಲ್ಲಿ? ನೀವು ಸುಮ್ಮನೆ ಮರಿ ಅದೇನರ್ಥ ಸರ್?
ಸರ್ಕಾರದಿಂದ ಕೊಟ್ಟಿದ್ರೆ ಹೇಳಿ. ಈಗ ಯಾರ ಅಭಿಮಾನಿ ಕೊಟ್ಟಿರ್ಬೋದು?
ಈಗ ಅಡ್ವರ್ಟೈಸ್ಮೆಂಟ್ ಕೊಡ್ಬಾರ್ದು ಅಂತ ಏನಾದ್ರು ಇದೆಯಾ ಸರ್?
ಅಧ್ಯಕ್ಷ,
ನಾವು ಮುಚ್ಚಿಟ್ಟಿದೀವಿ, ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಅಂತ ಮುಚ್ಚಿಟ್ಟಿದ್ರೆ ಅದು ಆಕ್ಷೇಪ ಇರ್ಬೇಕು.
ಸರ್ಕಾರದಿಂದ ಸರ್ಕಾರದ ಹಣ ಪಾವತಿಯಾಗಿ
I T ಬರುತ್ತೆ, ಇಡಿ ಬರುತ್ತೆ. ಈಗ ಸರ್ ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ, ಈಗ ಸರ್ ನಾವು ಇಲ್ಲಿ ಇಡಿ ಖರ್ಚಿದ್ದೀರಾ, ಮನಿ ಲಾಂಡ್ರಿಂಗ್ ಎಲ್ಲಾಗಿದೆ ಅದನ್ನ ನಾವು ಹೇಳ್ಬಾರ್ದು.
ಅಧ್ಯಕ್ಷರೇ, ಸರ್ಕಾರದಿಂದ
ನಾವು ಹೇಳಿದ್ದನ್ನ ಕೆಲವು ಸರಿ ಪ್ರಿಂಟ್ ಆಗ್ತವೆ, ಆಗೋದಿಲ್ಲ. ಹಂಗಂತ ನಾವು ಅಡ್ವರ್ಟೈಸ್ಮೆಂಟ್ ಕೊಡೋದ್ರಲ್ಲಿ ತಪ್ಪೇನಿದೆ? ಅದು ಹಾಕಿದಾರಲ್ಲ, ಪ್ರಾಯೋಜಿತ ಅಂತ ಹಾಕಿದೀವಲ್ಲ. So what is the problem?
ಅಲ್ಲ ಸರ್, ಅಡ್ವರ್ಟೈಸ್ಮೆಂಟಿಗೂ ಮುಖ್ಯಮಂತ್ರಿಗಳ sir Kharge ಅವರೇ, ಇಲ್ಲಿ ಒಂದು ನಿಮಿಷ ಕೇಳಿ.
Individual ಈಗ ಈಗ ನಮ್ ಸ್ನೇಹ ಮಾಧ್ಯಮ ಸ್ನೇಹಿತರಿಗೆ ಹಾಕಿದ್ದೆಲ್ಲ ಬರೀಲಿ, ಅಡ್ವರ್ಟೈಸ್ಮೆಂಟ್ ಆಗೋದಿಲ್ಲ.
ಸರ್, ಅಧ್ಯಕ್ಷರೇ, ಅಭಿಮಾನಿಗಳು ಹಾಕಿದ್ದಾರೆ.
ಖರ್ಗೆ ಅವರೇ, ಒಂದ್ ನಿಮಿಷ ಕೇಳಿ,
ಈಗ ನಿಮ್ಗೆ ಹೆಂಗ್ ಎಕ್ಸ್ಪೋಸ್ ಮಾಡೋದು ಸರ್?
ಸರ್ಕಾರದಿಂದ ಹಣ ಪಾವತಿ ಆಗಿದ್ಯಾ?
ನಿಮ್ಗೆ ಹೆಂಗ್ ಎಕ್ಸ್ಪೋಸ್ ಮಾಡಕ್ ಮಾಧ್ಯಮದವರು ನಿಮ್ ಜೊತೆ ಎಲ್ಲಾರು ನಿಮ್ ಜೊತೆಲಿ
ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ
ಸರ್ಕಾರ ಪಾವತಿ ಆಗಿದ್ಯಾ?
ಇಟ್ಕೊಂಡಿದ್ದೀರಾ.
ಕೇಳ್ರಿ.
ನಾನು ಹತ್ತು ಹೇಳಿದ್ರೆ ಎರಡು ಪ್ರಿಂಟ್ ಮಾಡ್ತಾರೆ.
ಹದಿನೇಳು ಹಾಕಿದ್ದಾರೆ.
ಈಗ ಮುಖ್ಯಮಂತ್ರಿಗಳು ಸದನದಲ್ಲಿ ಮಾಡುವಂತ ಭಾಷಣಕ್ಕೆ ಒಂದು ಪಾವಿತ್ರ್ಯತೆ ಇಲ್ವಾ?
ಸದನದಲ್ಲಿ ಏನ್ ಹೇಳ್ಬೇಕು ಹೇಳ್ತಾರೆ, ಆದ್ರೆ ಅಡ್ವರ್ಟೈಸ್ಮೆಂಟ್ ಕೊಡೋದ್ರಲ್ಲಿ
ಪಾವಿತ್ರ್ಯತೆ ಇದೆ ಇಲ್ಲ ಹೇಳಿ? ಅದನ್ನ ಅಡ್ವರ್ಟೈಸ್ಮೆಂಟ್ ಕೊಡೋದು
ಇದರಲ್ಲಿ
ಸ್ಯಾಂಟಿಟಿ ಇಲ್ವಾ?
ಅವರ
ಏನ್ ಅಂತ?
ಅರ್ಥ ಆಗಿಲ್ಲ.
ಓಕೆ,
ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವ ಅಥವಾ ಏನ್ ನಮ್ಮ ಸ್ಟ್ಯಾಂಡ್ ಏನಿದೆ ಅದನ್ನ
ಅವರ ಹೇಳಿಕೆ ಇದೆ. ಆಯ್ತು, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಜಾಹೀರಾತು ಕೊಡ್ತೀರಾ, ನಾವ್ ಇದು ಕೊಡಕ್ಕಾಗಲ್ವಾ?
ಎಲ್ಲರೂ ಯಾರಿಗೆ ಕೇಳ್ತೀರಿ?
ಸತ್ಯವನ್ನ ಹೇಳೋದಕ್ಕೆ ಜಾಹೀರಾತು ಕೊಡ್ಲಿಕ್ಕೆ ಆಗಲ್ಲ.
ಏನ್ ಕೇಳುದಿಲ್ಲ, ಅರ್ಥನೇ ಆಗುದಿಲ್ಲ.
ಏಳನೇ ತಾರೀಕು ಬಜೆಟ್
ಸೊನ್ನಿಗೌಡ್ರೆ,
ಅದನ್ನು ಕೊಡೋಣ ಸರ್, ಅದನ್ನು ಕೊಡೋಣ, ಅದನ್ನು ಬರ್ತೀವಿ.
ಏಳನೇ ತಾರೀಕು ಬಜೆಟ್ ಕೊಡಿ, ಅಡ್ವರ್ಟೈಸ್ಮೆಂಟ್ ಕೊಡಿ. ಇಲ್ಲಿ ಕೇಳಿ ಸ್ವಾಮಿ, ಅವರಿಲ್ಲಿ
ಈಗ ನೀವು ಹುಟ್ಟಿದ ಹಬ್ಬ ದಿವಸ ನೀವು ಹಾಕಿಸ್ಕೊತೀರಾ, ಅದು ಯಾರ ಪ್ರಾಯೋಜಿತ ಮಾಡ್ತಾರೆ
ಯಾರು ಒಬ್ರು ಮಾತಾಡಿ, ಯಾಕೆ ಎಲ್ಲರೂ ಮಾತಾಡ್ತಾ ಇದ್ದೀರಿ?
ಇಲ್ಲ. ಈಗ ಮುಖ್ಯಮಂತ್ರಿಗಳು ಸ್ಪಷ್ಟನೆ
ಯಾಕೆ ಎಲ್ಲರೂ ಮಾತಾಡ್ತಾರೆ? ಯಾರು ಒಬ್ರು ಮಾತಾಡಿ, ಯಾರಿಗೆ ಅರ್ಥ ಆಗುದಿಲ್ಲ. ಏನ್ ಹೇಳ್ತಾ ಅಂತ ಅರ್ಥ ಆಗುದಿಲ್ಲ ಅಲ್ಲಿ.
I T ಅದು, ಇಡಿ ಅದು ಅದು ಕೂಡ ನಾವು ಎಕ್ಸ್ಪ್ರೆಸ್ ಸುಳ್ಳಿಲ್ಲ.
ಯಾರು ಒಬ್ರು ಮಾತಾಡಿ, ಅಬ್ಬ ಅಬ್ಬ ಒಬ್ರು ಮಾತಾಡ್ಲಿ. ಬಸಂತ ಕೂತ್ಕೊಳ್ಳಿ, ಒಬ್ರು ಮಾತಾಡ್ಲಿ.
ಮಾಧ್ಯಮ ಜನರಿಗೆ
ಯಾರು ಒಬ್ರು ಮಾತಾಡ್ಲಿ?
ಏನ್ರಿ ಇದು?
ತಿಳಿಸ್ಲಿಕ್ಕೆ ಸಂದರ್ಭದಲ್ಲಿ ಅದು ಈ ಮುಖ
ಸರಿ ನಾನೇ ಒಬ್ರು ಮಾತಾಡಿ, ಯಾಕೆ ಎಲ್ಲರೂ ಮಾತಾಡ್ತೀರಿ?
ನೀವು
ಈ ಮಾತಾಡ್ಲಿ ಸುನಿಲ್.
ಅಧ್ಯಕ್ಷರೇ, ದಯವಿಟ್ಟು ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳು,
ಇದನ್ನ ವೈಯಕ್ತಿಕವಾಗಿ ಯಾರು ಅಭಿಮಾನಿ ಕೊಟ್ಟಿದ್ದಾರೆ? ನೋಡಿ, ನೀವು ಮಾತಾಡಿದ್ರೆ ಚರ್ಚೆ ಮುಗಿದಿಲ್ಲ.
ಮಾನ್ಯ ಸಚಿವರಾದಂತ ಖರ್ಗೆ ಅವರಿಗೆ ತಾವು ಹೇಳ್ಬೇಕು.
ಯಾಕೆ ನೀವು ಚರ್ಚೆ ಮಾಡ್ಬೇಕಾದ್ರೆ ಅವ್ರು ಮಾತಾಡ್ಲಿ.
ಅಧ್ಯಕ್ಷರೇ, ಅವ್ರ ಭಾಷಣ ಅಡ್ಡಿಪಡಿಸೋದಲ್ಲ.
ಸಾಹೇಬ್ರೆ, ಅಧ್ಯಕ್ಷರೇ,
ಕೊನೆಯಲ್ಲಿ
ಆಯ್ತು,
ರಾಜ್ಯದ ಜನರ ದಿಕ್ಕು ತಪ್ಪಿಸ್ತೀರಿ. ಕೊನೆಯಲ್ಲಿ ಕೊಡ್ರಿ.
ಅಲ್ಲಲ್ಲ, ಆ ಒಂದು ಪ್ರಕಟಣೆ
ದಿಕ್ಕು ತಪ್ಪಿಸ್ತೀರಿ ನೀವು. ಎಲ್ಲದನ್ನೂ
ಐತಿ, ಯಾರಿಗೆ ಅರ್ಥ ಆಗ್ತದೆ?
ಸರ್ಕಾರಕ್ಕೆ ಅವಕಾಶ. ನೀವು ಹೇಳಿದ ಭಾಷಣ ನೀವು ಹೇಳಿದ ಮಾಡಕ್ಕಾಗುತ್ತಾ?
ಅಧ್ಯಕ್ಷರೇ, ಆಯ್ತು, ಆಯ್ತು.
ಸುನಿಲ್ ಕುಮಾರ್ ಅವರೇ.
ಒಂದೇ ಒಂದು ನಿಮಿಷ ಸರ್.